ನಾ ಬಿ ಬಿರಿಯಾನಿ
ಈ ಬಿರಿಯಾನಿ ತಿಂದ್ಬಿಟ್ರೆ ಮತ್ತೆ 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 ಬಿರಿಯಾನಿ ತಿನ್ಬೇಕು ಅನ್ಸೋದೇ ಇಲ್ಲ.
ಹ್ಞೂ ಯಾಕ? ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಯಾರೆಲ್ಲ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಏನಪ್ಪ ವಿಶೇಷ ಇವತ್ತು ಅಂದರೆ, ನಾ ಡೈಲಿ ಬೇಳೆ ಸಾರು ಅನ್ನ ಇಂಥದ್ದೆಲ್ಲ ತಿಂದು ಬೇ ಬೋರ್ ಆಗಿರ್ತಲ್ವಾ, ಸೊ ಹಾಗಾಗಿ ನಾ ಇವತ್ತು ಒಂದು ಹೊಸ ಡಿಶ್ನ ಅಂದರೆ ಬಿರಿಯಾನಿನ ಟ್ರೈ ಮಾಡ್ತಾ ಇದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ, ಯಾವ ರೀತಿ ಬರುತ್ತೆ ಅಂತ ನೋಡೋಣ ಬನ್ನಿ. ಫಸ್ಟು ಆನಿಯನ್ನ ಉದ್ದುದ್ದಾಗಿ ಇದನ್ನು ಕೆಂಪಾಗಿ ಫ್ರೈ ಮಾಡ್ಕೋಬೇಕು. ಬನ್ನಿ, ನಾವು ಬಿರಿಯಾನಿ ಮಾಡೋಕ್ಕೆ ಮೊದಲೆಲ್ಲ ಚಿಕನ್ ಸ್ವಚ್ಛ ತೊಳ್ಕೊಂಡಿದ್ದೀನಿ. ಈಗ ಒಂದು ಬಟ್ಲು ಪುದೀನ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಸ್ವಲ್ಪ ಏನಿದು ಧನಿಯಾ ಪೌಡರ್, ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾವು ಹುರಿದಿಟ್ಕೊಂಡಿರೋಂಥ ಇದು ಏನು ಆನಿಯನ್ ಇವು ಅವನ್ನ ಸ್ವಲ್ಪ ಹಾಕ್ಬಿಡೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈಗ ಮೊಸರು ಹಾಕ್ತಾಯಿದ್ದೀನಿ, ಫುಲ್ ಪ್ಯಾಕ್ ಹಾಕ್ತಾಯಿದ್ದೀನಿ ನಾನು, ಸಣ್ಣ ಪ್ಯಾಕೆಟ್. ಇದನ್ನೆಲ್ಲ ಮಿಕ್ಸ್ ಮಾಡಬೇಕೀಗ, ಅದು ಚಿಕನೊಂದಿಗೆ ಮಿಕ್ಸ್ ಹಾಕಬೇಕು. ಸ್ವಲ್ಪ ಅಲ್ಲ ಲಹಸುನ್ ಪೇಸ್ಟ್ ಹಾಕ್ತಾಯಿದ್ದೀನಿ ಟೇಸ್ಟಿಗೆ ಅಂತ. ಎರಡು ಸ್ಪೂನ್ ಖಾರ, ಖಾರ ತಿನ್ನೋರಾದರೆ ಜಾಸ್ತಿ ಹಾಕೋದು, ನಾವು ಖಾರ ತಿನ್ನಲ್ಲ, ಸೊ ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ. ಈ ಥರ ಬಂದಿದೆ. ಸೊ ಇದನ್ನೀಗ ಫ್ರಿಜ್ನಲ್ಲಿ ಇಡೋಣ ಸ್ವಲ್ಪ ಹೊತ್ತು. ಈ ಕಡೆ ನೀರು ಕಾಯಕ್ಕಿಟ್ಟಿದ್ದೀನಿ, ಯಾಕಂದರೆ ಬಾಸ್ಮತಿ ಅಕ್ಕಿನ ನಾವು ಸ್ವಲ್ಪ ನೀರಾಗೂ ಕೂಡ ನಾನು ಮಸಾಲೆ ಹಾಕಿದ್ದೀನಿ ಎಲ್ಲ, ಲವಂಗ, ಏಲಕ್ಕಿ ಮತ್ತಂದ್ರೆ ಪಲಾವ್ ಎಲೆ. ಈಗ ನೀರು ಕುದೀತಾ ಇದೆ. ಈಗ ಅಕ್ಕಿ ಹಾಕೋಣ ಇದಕ್ಕೆ, ಬಾಸ್ಮತಿನ. ಬಾಸ್ಮತಿ ರೈಸ್ ಕುದೀತಾ ಇದೆ. ಇದನ್ನು ಜಾಸ್ತಿ ಕುದಿಸ್ಕೋಬಾರ್ದು, ಸ್ವಲ್ಪ ಗಂಡಿದ್ರೆ ಆಮೇಲೆ ನಾವು ದಮ್ ತೆಗಿಬೋದು. ದಮ್ ತೆಗಿತೀವಲ್ಲ, ಆವಾಗ ಕರೆಕ್ಟ್ ಆಗುತ್ತೆ ಅದು. ಈಗ ಕುದೀತಾ ಇದೆ. ಈಗ ಬಾಸ್ಮತಿ ರೈಸ್ ಸ್ವಲ್ಪ ಇದಾಗಿದೆ, ಸ್ವಲ್ಪ ಗಂಡಿದ್ರೆ ಚೆನ್ನಾಗಿರುತ್ತೆ ಅದು. ಈಗ ರೈಸ್ ಆಗಿದೆ, ಇದನ್ನು ಬಸ್ದು ಇಟ್ಕೊಳ್ಳೋದಷ್ಟೇ. ಈಗ ಆನಿಯನ್ ಹುರ್ಕೊಂಡಿರ್ತೀವಲ್ಲ, ಅದೇ ಪಾತ್ರೆಯಲ್ಲಿ ಅದೇ ಎಣ್ಣೆಯೊಳಗೆ ನಾನೀಗ ಬಿರಿಯಾನಿ ಮಾಡ್ತೀನಿ. ಯಾಕಂದರೆ ಆನಿಯನ್ ಬಿಟ್ಟಿರ್ತದಲ್ಲ, ಹುರಿದಿದ್ದಕ್ಕೆ ಟೇಸ್ಟ್ ಜಾಸ್ತಿ ಆಗುತ್ತೆ ಅದು. ಈಗ ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನಾನು ಎಣ್ಣೆ ಬದಲು. ಹಾಕೋ ಮಸಾಲೆ ಬಡೆ ಸೊಪ್ಪು, ಚ ಚಕ್ರ, ಏಲಕ್ಕಿ, ಲವಂಗ, ಚಕ್ಕೆ, ನಿಮಗಿನ್ನೂ ಬೇಕಾದರೆ ಅವನ್ನು ಹಾಕಿ. ಎಣ್ಣೆ ಕಾದಿದೆ ಈಗ. ಇವನ್ನೆಲ್ಲ ಹಾಕಿ ಬೇಗ ಬೇಗ ಹುರ್ಕೊಂಬಿಡೋಣ. ಹೊತ್ತಿಸ್ಬಾರ್ದು ಅವನ್ನ. ಚಿಕನ್ ಕೂಡ ಹಾಕಿದೆ ನಾನು. ಅದನ್ನ ಕಡ್ಡಾಡಬಾರ್ದು, ತಾನೇ ಇದಾಗುತ್ತೆ ಅದು, ಚೆನ್ನಾಗಾಗುತ್ತೆ. ಈಗ ಕುದೀತಾ ಇದೆಯಲ್ವ, ಸ್ವಲ್ಪ ಬಿರಿಯಾನಿ ಮಸಾಲಾನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಗ್ರೇವಿ ಸೂಪರಾಗಿ ಕುದ್ದಿದೆಯಲ್ಲ, ಕರೆಕ್ಟಾಗೈತೆ ಎಲ್ಲ. ಈಗ ಅನ್ನನ ದಮ್ ತೆಗ್ಸೋಣ. ಇದ್ರೊಂದು ಸ್ವಲ್ಪ ಗ್ರೇವಿನ ಇದಕ್ಕೆ ತೆಗೆದಿಟ್ಕೊಂಡಿದ್ದೀನಿ, ಯಾಕಂದರೆ ಲೇಯರ್ ಮಾಡಿ ಹಾಕ್ತಾಯಿದ್ದೀನಿ ಈಗ ಅನ್ನನ. ಸೊ ಬನ್ನಿ, ಈಗ ಇದ್ರ ಮೇಲೆ ಲೇಯರ್ ಮೇಲೆ ಸ್ವಲ್ಪ ತುಪ್ಪನ ಈ ಥರ ಹಾಕಬೇಕು. ಅಂದರೆ ಸ್ವಲ್ಪ ಡ್ರೈ ಡ್ರೈ ಅನಿಸುತ್ತಲ್ವ, ಸೊ ಅದಕ್ಕೆ. ಈಗ ಹುರಿದಿದ್ದ ಆನಿಯನ್ನ ಸ್ವಲ್ಪ ಉದುರ್ಸೋಣ. ಈಗ ಉಳಿದಿರೋ ಚಿಕನ್ ಇದೆಯಲ್ಲ, ಇದನ್ನು ಹೊಳ್ಳಿ ವಾಪಸ್ಸು ಅದ್ರ ಮೇಲೆ ಲೇಯರ್ ಮಾಡಿ ಹಾಕೋಣ. ಅಂದರೆ ಚೆನ್ನಾಗಿ ನಡ್ರ ನಡು ನಡು ತಿನ್ನೋಕೆ ಚೆನ್ನಾಗಿ ಕಾಣಿಸುತ್ತಲ್ಲ. ಈಗ ಮತ್ತೆ ಇದ್ರ ಮೇಲೆ ಅನ್ನ ಹಾಕೋಣ. ಎರಡು ಲೇಯರ್ ಮಾಡ್ತಾಯಿದ್ದೀನಿ ನಾನು. ಮತ್ತು ಇದ್ರ ಮೇಲೆ ಅನ್ನ ಸೇಮ್ ಅದೇ ಥರ ತುಪ್ಪ ಹಾಕ್ತಾಯಿದ್ದೀನಿ ಈಗ.
ಆನಿಯನ್, ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ. ಬೇಕಂದರೆ ನೀವು ಕಲರ್ಸ್ ಆ್ಯಡ್ ಮಾಡ್ಬೋದು, ಕಲರ್ ಬೇಕಂದರೆ. ಈಗ ಇದನ್ನು ಗ್ಯಾಸ್ ಮೇಲೆ ಇಡ್ತೀನಿ, ಸ್ವಲ್ಪ ಸ್ಲೋ ಇಟ್ಟು ಮುಚ್ಚಿಡಬೇಕು. ನೋಡಿದ್ರಲ್ವ ನಾ ಯಾವ ಥರ ಬಿರಿಯಾನಿನ ಟ್ರೈ ಮಾಡಿದ್ದೀನಿ ಅಂತ. ನೋಡೋಣ, ಅದು ಒಂದು ದಮ್ ಬಂದಮೇಲೆ ಯಾವ ರೀತಿ ಟೇಸ್ಟ್ ಇದೆ ಅಂತಂದು ನಾನು ನಿಮ್ಗೆ ತೋರಿಸ್ತೀನಿ. Biryani ready to eat. Wow, ಚೆನ್ನಾಗಿ ಬಂದಿದೆ. ವಾವ್, ತುಂಬ ಚೆನ್ನಾಗಾಗಿದೆ ಬಿರಿಯಾನಿ. ಟೇಸ್ಟ್ ನೋಡೋಣ. ನೀವು ಈ ಥರ ಸಿಂಪಲ್ ಆಗಿರೋ ಬಿರಿಯಾನಿನ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಬಾಯ್. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಏನು ಹೇಳಿ, ನಾ ಮಾಡಿರೋ ಬಿರಿಯಾನಿ ಯಾವ ರೀತಿ ಆಗಿದೆ ಅಂತ ನಮ್ಮ ಮಾಮನ ಕೇಳ್ತೀನಿ, ನೋಡೋಣ ಬನ್ನಿ. ಅವನು ಊಟ ಮಾಡ್ತಾ ಇದ್ದಾನ. ಓಯ್, ಹೆಂಗಾಯ್ತು ಬಿರಿಯಾನಿ?
ಬಿರಿಯಾನಿಯಾ?
ಹಾಂ.
ನಿಜ ಹೇಳ್ತೀನಿ, ಈ ಬಿರಿಯಾನಿ ತಿಂದ್ಬಿಟ್ರೆ ಮತ್ತೆ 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 ಬಿರಿಯಾನಿ ತಿನ್ನಬೇಕು ಅನ್ಸೋದೇ ಇಲ್ಲ.
ಹ್ಞೂ ಹ್ಞೂ ಯಾಕ?
ಅಷ್ಟು ಟೇಸ್ಟಿ ಆಗಿದೆ.
ಹ್ಞೂ
ಅವ್ರಿಗೆ ಗೊತ್ತಾಗ್ತದೆ ನೋಡೋರಿಗೆ, ಅವ್ರು ಕಮೆಂಟ್ ಮಾಡ್ತಾರೆ.
ಹಾಂ, ಮತ್ತೆ ಮತ್ತೆ ಅದಕ್ಕೆ ತಿನ್ನತ್ತಿ ಅದನ್ನು?
ಮತ್ತೆ ಮತ್ತೆ ತಿನ್ ಮತ್ತೇನು ಮಾಡೋಕ್ಕಾಗಲ್ಲ, ಅದನ್ನ ಮಾಡಿದ್ದನ್ನು ಮಾರಾಯ ಅಂತ ದೊಡ್ಡವ್ರು ಹೇಳಿದ್ದಾರೆ.
ಹಂಗೆ ಹ್ಞೂ ಹಾಗೆ ತಗೋ, ಅದನ್ನ ಸ್ಟಾರ್ಟ್ ಮುಂದೆ ಹೇಳು, ಅದನ್ನ ಕಂಟಿನ್ಯೂ ಆಯ್ತದ.
ಹ್ಞೂ ನಿಜವಾಗ್ಲೂ ಹಾಗೇನಿಲ್ಲ, ಬಿರಿಯಾನಿ ಮಸ್ತ್ ಆಗಿದೆ.
ಹ್ಞೂ ಹ್ಞೂ
Very nice. First time try ಮಾಡಿದ್ದಾಳೆ ಇವಳಿಗೆ. ಇದರಲ್ಲಿ ಹಾ ಟೆನ್ ಆಫ್ ಟೆನ್ನಲ್ಲಿ ನಾನು ಏಟ್ ಮಾರ್ಕ್ಸ್ ಕೊಡ್ತೇನೆ.
ಹ್ಞೂ ಇನ್ನು ಇನ್ನು ಉಳ್ದಿದ್ದು
Very good. No, it's first time try ಮಾಡಿದಲ್ಲ, better ಆಗಿದೆ. ನೆಕ್ಸ್ಟ್ ಟೈಮ್ ಮಾಡುವಾಗ ಟೆನ್ ಆಫ್ ಟೆನ್ ಸಿಕ್ಕರೆ ನಾನು ಹೇಳ್ತೇನೆ.
ಬೆಟರಾ? ಸೂಪರ್. ಹ್ಞೂ ಹ್ಞೂ
Very good, very good biryani. ಬನ್ನಿ ಊಟ ಮಾಡುವ ಎಲ್ಲರೂ.
ಸಾಯಂಕಾಲ ನಾಲ್ಕು ಗಂಟೆ ಆಗಿದೆ. ಗೋವಾದಲ್ಲಿ ತುಂಬ ಮಳೆ ಸುರಿತಾ ಇದೆ. ಈಗ ಸ್ವಲ್ಪ ಕಮ್ಮಿ ಆಗಿದೆ. ನಿಮ್ಮ ಕಡೆ ಯಾವ ರೀತಿ ಮಳೆ ಇದೆ ಅಂತ ನಾ ಕಮೆಂಟ್ ಮಾಡಿ ಹೇಳಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಗೈಸ್, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.